ಈಗ ಇಲ್ಲಿಗೆ ಎಷ್ಟು ದಿವಸದಿಂದ ಊಟಕ್ಕೆ ಬರ್ತಾ ಇದ್ದೀರಿ?
ಸರ್, ನನಗೆ ಗೊತ್ತಿಲ್ಲ. ಮೊನ್ನೆ ಬಾಂಬೆ ಡೆಂಗ ರೋಡಲ್ಲಿ ಕೆಲಸಕ್ಕೆ ಅಂತ ಬಂದಿದ್ದೆ ನಾನು.
ಹ್ಮ್.
ಸೋಮವಾರ ಬಂದೆ. ಅವಾಗ ಅವರು ಹೇಳಿದ್ರು ಒಬ್ರು, ನನಗೆ ಗೊತ್ತಿರಲಿಲ್ಲ ಈ ತರ ಅನ್ನದಾನ ಮಾಡ್ತಾ ಇದ್ದಾರೆ ಅಂತ. ಆ, ಸೋಮವಾರ ಬಂದು ಐವತ್ತು ರೂಪಾಯಿ ಕೊಟ್ಟು ಯಾಕೆ ಊಟ ಮಾಡ್ತೀವಿ ಹೋಟ್ಲಲ್ಲಿ, ಇಲ್ಲಿ ಕೊಡ್ತಾರೆ ಬಾರಪ್ಪ ಅಂತ ಅಂದ್ಬಿಟ್ಟು ಸೋಮವಾರ ಬಂದೆ, ಖಾರ ಪೊಂಗಲ್ ಕೊಟ್ಟಿದ್ರು.
ಹ್ಮ್.
ಮತ್ತೆ ನಿನ್ನೆ ಬಂದೆ, ಆ, ಟೊಮೊಟೊ ಬಾತ್ ಕೊಟ್ರು. ಇವತ್ತು ಬಂದಿದ್ದೀನಿ, ಇವತ್ತು ಊಟ ಮಾಡ್ತಾ ಇದ್ದೀನಿ, ಚಿತ್ರಾನ್ನ ಕೊಟ್ಟಿದ್ದಾರೆ.
ಹ್ಮ್.
ಚೆನ್ನಾಗಿದೆ ಸರ್. ನಲವತ್ ನಾವು ನಲವ ನಾಲ್ಕೈದು ಜನ ಊಟ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ಬಾಕ್ಸಲ್ಲೆಲ್ಲ ಪಾರ್ಸಲ್ ತಗೊಂಡು ಹೋಗ್ತಾ ಇದ್ದಾರೆ ಮನೆಗೆಲ್ಲ. ಒಂದು ಒಳ್ಳೆ ಕೆಲಸ ನಡೀತಾ ಇದೆ, ಮಾಡ್ತಾ ಇದ್ದಾರೆ.
ಹ್ಮ್.
ಸುಮಾರು ಜನ ಊಟ ಮಾಡ್ತಾರೆ ಇಲ್ಲಿನೇ, ಪಾರ್ಸಲ್ ತಗೊಂಡ್ ಹೋಗ್ತಾರೆ, ಬಾಕ್ಸ್ ಎಲ್ಲ ತಗೊಬರ್ತಾರೆ, ಮನೆಗೆಲ್ಲ ತಗೊಂಡ್ ಹೋಗ್ತಾ ಇದ್ದಾರೆ.
ಹ್ಮ್. ಹ್ಮ್. ಫ್ರೀ ಊಟ?
ಹೌದು ಸರ್, ಹೌದು.
ಹಾ.
ನನಗ್ ಗೊತ್ತಿರಲಿಲ್ಲ, ಯಾರೋ ಹೇಳಿದ್ ಸರ್ ಈ ತರ ಹಿಂಗೆ ಕೊಡ್ತಾ ಇದ್ದಾರೆ ಬರ್ರಿ ಅಂತ ಅನ್ಬಿಟ್ಟು, ಅದಕ್ಕೆ ನಾನು ಬಂದಿದ್ದೆ, ಊಟ ಮಾಡ್ತಾ ಇದ್ದೀನಿ.
ಈ ರೀತಿ ಈ ರೀತಿ ಒಂದು ಬಾರ್ನವರು ಫ್ರೀ ಊಟ ಕೊಡೋದು ಎಷ್ಟು ಆ, ಸಂತಸ ಅನ್ಸುತ್ತಣ್ಣ, ಎಷ್ಟು ಖುಷಿ ಆಗತ್ತಣ್ಣ?
ಹೌದು ಸರ್, ಇವತ್ತು ನನ್ನಂತವ್ರು ಅಂತಲ್ಲ, ಸುಮಾರು ಜನ ಅನಾಥ ಅನಾಥರು ಇರ್ತಾರೆ, ಒಂದು ಎಲ್ಲ ಫುಟ್ಪಾತ್ ಮೇಲೆ ಮಲಗಿರೋ ಅಂತವ್ರು ಇರ್ತಾರೆ.
ಹ್ಮ್. ಹ್ಮ್.
ಅಂಥವ್ರಿಗೆಲ್ಲ ಅನ್ನ ಸಿಗ್ತಾ ಐತೆ ಅಂದ್ರೆ ಈ ಟೈಮಲ್ಲಿ ಅವರು ಅನ್ನ ಊಟ ಮಾಡ್ತಾ ಇದ್ದಾರೆ, ಪಾರ್ಸಲ್ ತಗೊಂಡ್ ಹೋಗ್ತಾರೆ.
ಹ್ಮ್. ಹ್ಮ್.
ಅಕಸ್ಮಾತ್ ರಾತ್ರಿಗೂ ಇಟ್ಕೊಂತಾರೆ, ಬೆಳಿಗ್ಗೆ ಇಟ್ಕೊಂತಾರೋ ಗೊತ್ತಿಲ್ಲ, ಈ ತರ ಇದೆ. ಒಂದು ಒಳ್ಳೆ ಕೆಲಸ ಆಗಿದೆ ಸರ್.
ಹ್ಮ್. ಹ್ಮ್. ಒಟ್ನಲ್ಲಿ ದೇವ್ರವ್ರನ್ನ ಚೆನ್ನಾಗಿ ಇಟ್ಟಿರ್ಬೇಕು ಇಂಥವ್ರನ್ನ ಅಂತೀರಾ?
ಹೌದು ಸರ್.
ಹೇಳಿ, ಇಲ್ಲಿ ಫ್ರೀ ಊಟ ಕೊಡ್ತಾವ್ರೆ, ಏನ್ ಅನಿಸ್ತಾ ಇದೆ?
ನಮಗೆ ಭಾಳ ಅನುಕೂಲ ಆಗ್ತಾ ಇದೆ ಎಲ್ಲರಿಗೂ.
ಹಾ.
ಎಲ್ಲ ಎಲ್ಲರೂ ತಿಂತಾರೆ ಇಲ್ಲಿ, ಅವರು ಇವರು ಅನ್ನೋದೇನಿಲ್ಲ, ಎಲ್ಲರೂ ಅವ್ರ ಅನುಕೂಲ ತಕ್ಕಟ್ಟಿಗೆ ಎಲ್ಲರೂ ತಿನ್ಕೊಂಡು ಹೋಗ್ತಾರೆ. ಬಡವರು ಅವರು ಇವರು ಎಲ್ಲರೂ ಎಲ್ಲ ತಿನ್ಕೊಂಡು ಹೊಟ್ಟೆ ತುಂಬ ತಿನ್ಕೊಂಡು ಹೋಗ್ತಾರೆ, ಮನೆಗೂ ಕಟ್ಟಿಸ್ಕೊಂಡು ಹೋಗ್ತಾರೆ, ಮನೆಗೂ ಹಾಕಿಸ್ಕೊಂಡು ಹೋಗ್ತಾರೆ ಎಷ್ಟೋ ಜನ.
ಹಾ. ಹ್ಮ್.
ಇಲ್ಲೂ ಹೊಟ್ಟೆ ತುಂಬ ತಿನ್ಕೊಂಡು ಹೋಗ್ತಾರೆ.
ಹ್ಮ್.
ಅವ್ರೇನು ಪಾಪ ಸ್ವಲ್ಪ ಅಂತ ಕೊಡಲ್ಲ, ಪೂರ್ತಿ ನಿಮ್ಮ ಹೊಟ್ಟೆ ತುಂಬ ತಗೋ, ಇನ್ನೂ ಬೇಕಾ ಇನ್ನೂ ಬೇಕಂತ ಕೇಳಿಬಿಟ್ಟು ಹಾಕ್ತಾರೆ.
ಹ್ಮ್. ಹ್ಮ್.
ಅವರೇ ಹಾಕ್ತಾರೆ ಇನ್ನೂ ಬೇಕಾ ಅಂತ, ಅಷ್ಟು ಹೊಟ್ಟೆ ತುಂಬ ಕೊಡ್ತಾರೆ.
ಹ್ಮ್. ಹ್ಮ್. ನೀವು ಊಟ ಮಾಡಿದ್ರಾ?
ಹಾಂ, ಮಾಡಿದೆ, ಈಗ ಮಾಡ್ಕೊಂಡೆ.
ಆ ಪುಟ, ಇಲ್ಲಿ ಊಟ ಮಾಡ್ದನಾ?
ಹಾ, ಮಾಡ್ದೆ ಸರ್.
ಹಾ.
ಇಲ್ಲಿ ದೇವ್ರು ಸಹಾಯ ಕೊಟ್ಟವ್ರೆ, ಚೆನ್ನಾಗೈತೆ ಊಟ, ಡೈಲಿ ಹಾಕ್ತಾರೆ, ಒಳ್ಳೆ ಊಟ ಇದು, ಎಲ್ಲಾರು ತಿಂತಾರೆ. ಇದು ಇದು ಒಂದ್ ವರ್ಷದಿಂದ ಹಾಕ್ತವ್ರೆ, ಯಾಕಂದ್ರೆ ಎಲ್ಲಾ ಕಡೆ ಬಾರ್ ಓಪನ್ ಮಾಡವ್ರಂತೆ.
ಹ್ಮ್. ಸ್ನೇಹಿತರೆ, ಇವತ್ತು ನಾನು Chalukya Bar and Restaurant ಇಲ್ಲಿಗೆ ಬಂದಿದ್ದೀನಿ. ನೀವು ಏನ್ ಗುರು ಅಂತ ಕೇಳಬಹುದು. ಆಕ್ಚುಲಿ ನೀವು ನೋಡಿರ್ಬೋದು ಈ ಒಂದು ವಿಡಿಯೋದಲ್ಲಿ. ಏನಪ್ಪಾ ಅಂತಂದ್ರೆ ಇಲ್ಲಿ ಉಚಿತವಾಗಿ ಅನ್ನದಾಸೋಹ ಮಾಡ್ತಾ ಇದ್ದಾರೆ. ಯಾರೇ ಬರ್ಲಿ ಅವ್ರಿಗೆಲ್ಲರೂ ಕೂಡ ಉಚಿತವಾಗಿ ಅವರು ಊಟವನ್ನ ಕೊಡ್ತಾ ಇದ್ದಾರೆ. ಆಕ್ಚುಲಿ ಇಲ್ಲಿ ಕೆಲಸ ಮಾಡ್ತಾ ಇರತಕ್ಕಂತ ಆ ಸಾರಿದ್ದಾರೆ, ಅವ್ರನ್ನ ಮಾತಾಡಿಸ್ಬೇಕು. ಯಾಕೆಂದ್ರೆ ನೀವು ತುಂಬಾ ತುಂಬಾ ನೋಡಿರ್ತೀರಾ, ಅಂದ್ರೆ ಬಾರ್ಗಳು ಅಂತಂದ್ರೆ ಏನ್ ಬರೀ ಡ್ರಿಂಕ್ಸೇ ಮಾತ್ರ ಅಂತ ಆ ಒಂದು ಭ್ರಮೆಲಿ ಇರ್ತೀರಾ. ಆದ್ರೆ ನಿಜವಾಗ್ಲೂ ಇಲ್ಲಿ ಒಳ್ಳೆ ಕೆಲಸನೂ ಕೂಡ ಮಾಡ್ತಾ ಇದ್ದಾರೆ ಬಡವ್ರಿಗೋಸ್ಕರ. ಅದನ್ನ ಅವ್ರು ಅವ್ರ ಬಾಯಲ್ಲೇ ಕೇಳೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ಪುರುಷೋತ್ತಮ್ ಅಂತ.
ಹ್ಮ್.
ಹೇಳಿ ಸರ್, ಇಲ್ಲಿ ಇವಾಗ ನಾನು ನೋಡಿದೆ, ಕಣ್ಣಾರೆ ನೋಡಿದೆ ನಾನು. ಯಾಕೆಂದ್ರೆ ಬಾರು ಅಂದ್ರೆ ಜನಗಳಲ್ಲಿ "ಏ, ಬಿಡಪ್ಪ, ಅದು ಬರೀ ಡ್ರಿಂಕ್ಸ್ ಮಾತ್ರ ಅಂತ ಆ ಒಂದು ಭಾವನೆಯಲ್ಲಿ ಇರ್ತಾರೆ. ಆದ್ರೆ ಇವತ್ತು ಇಲ್ಲಿ ಉಚಿತವಾಗಿ ಅ, ಬಡವರಿಗೆ, ಯಾರೇ ಹಸ್ದ್ ಬಂದವರಿಗೆ ಒಂದು ಊಟ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀರಾ. ಅದ್ರ ಬಗ್ಗೆ ಹೇಳಿ ಸರ್.
ಹೌದು ಸರ್. ಹೌದು ಸರ್.
ಹ್ಮ್.
ನಮ್ಮ ಎಮ್ ಡಿ, ನಮ್ಮ ಚೇರ್ಮನ್ ಆಗಿ ವೆಂಕಟೇಶ್ವರರಾವ್ ಅಂತ ಅವರು ಈ ಬಡವರಿಗೆ ದಿನ ಉಚಿತಗೆ ಅನ್ನದಾನ ಮಾಡ್ತಾಯಿದ್ರು ಸರ್. ಇಲ್ಲಿ ಈ ರೋಡಲ್ಲೇ, ನಮ್ಮ Yeswanthpur ರೋಡಲ್ಲೇ ಈ ಪಬ್ಲಿಕ್ ಜಾಸ್ತಿ ಇರೋದು.
ಹ್ಮ್.
ಇಲ್ಲಿ ಮಾರ್ಕೆಟು, ತರಕಾರಿ ಮಾರೋರು ಅಥವಾ ಬಡವರು ಸುಮಾರು ಜನ ಇಲ್ಲಿ ದಿನ ದಿನ ಇನ್ನೂರು ಇನ್ನೂರು ಜನ ಬರ್ತಾರೆ ಸರ್. ನಾ ಈ ಅನ್ನದಾನ ಮಾಡ್ತಾರೆ, ತಿಂತಾರೆ, ಹೋಯ್ತಾರೆ ಸರ್.
ಹ್ಮ್. ಇಲ್ಲಿ ಏನೇನು ಊಟ ಕೊಡ್ತೀರಾ ಸರ್?
ಪರ್ ಡೇ ಇರ್ತದೆ ಸರ್. ವಾರಕ್ಕೆ ನಾಲ್ಕು ತ ಏಳು ಥರ ಮಾಡ್ತೀವಿ. ಏಳು ದಿನ ಏಳು ಥರ ಮಾಡ್ತೀವಿ ಸರ್. ಒಂದಿನ ಲೆಮನ್ ರೈಸ್ ಇರ್ತದೆ, ಒಂದರ ಚಿತ್ರಾನ್ನ ಇರ್ತದೆ, ಒಂದಿನ ಟೊಮಾಟೊ ರೈಸ್ ಇರ್ತದೆ, ಒಂದು ವಾಂಗಿಬಾತ್ ಇರ್ತದೆ, ಒಂದು ಟ ವೆಜ್ ಪಲಾವ್ ಇರ್ತದೆ. ಈ ಥರ ದಿನ ಪ್ರತಿದಿನ ಒಂದೊಂದು ವೆರೈಟಿ ಇರ್ತದೆ ಸರ್.
ಪ್ರತಿದಿನ ಒಂದೊಂದು ವೆರೈಟಿ ಊಟವನ್ನ ಆ, ಕೊಡ್ತಾ ಇದ್ದೀರಾ. ಆ, ಅಂದ್ರೆ ಸರ್ ಇವಾಗ ಇಲ್ಲಿ ಆ, ಪ್ರತಿದಿನ ಒಂದು ಎಷ್ಟು ಕೆಜಿ ಅಕ್ಕಿಗಳನ್ನ ಅಕ್ಕಿಯನ್ನ ಹಾಕ್ತೀರಾ?
ಕೊಡ್ತಾ ಇದ್ವಿ ಸರ್. ಒಂದು ಇಪ್ಪತ್ತೈದು ಕೆ ಜಿ ಗಂಟ ಮಾಡ್ತೀವಿ ಸರ್ ದಿನ.
ಹ್ಮ್ ಇಪ್ಪತ್ತೈದು ಕೆಜಿನೂ ಖಾಲಿ ಆಗ್ಬಿಡುತ್ತೆ.
ಹಾಂ, ಹೌದು ಹೌದು.
ಹಾ, ಅಂದ್ರೆ ನಾನು ನೋಡ್ತಾ ಇದ್ದೆ, ಈಗ ಕೆಲವು ಕಡೆ ಬರೀ ಪ್ಲೇಟ್ ಮಾತ್ರ ಊಟ ಹಾಕೊಡ್ತಾರೆ.
ಹಾಂ ಸರ್. ಹಾಂ,
ಆದ್ರೆ ನೀವು ಅವ್ರು ಏನೇ ತಕ ಬರ್ಲಿ, ಒಂದು ಬೋಲ್ ತಕ ಬರ್ಲಿ, ಅವ್ರು ಏನ್ ಬ್ಯಾಗ್ ತಕ ಬರ್ಲಿ, ಎಲ್ಲದಕ್ಕೂ ಊಟವನ್ನು ತುಂಬಿ ತುಂಬಿ ಕಳಿಸ್ತಾ ಇದೀರಾ ಮನೆಗೆ.
ಹೌದು ಹೌದು. ಅದು ಪಾರ್ಸಲು ಮನೆ ಕಡೆಯಿಂದ ಮಕ್ಳು ಇರ್ತಾರೆ, ಕೆಲವು ವಯಸ್ಸಾಗವ್ರು ಇರ್ತಾರೆ, ಅವ್ರಿಗೆ ಬರೋಕ್ಕಾಗಲ್ಲ, ಆ ಥರ ಈ ಪರಿಸ್ಥಿತಿ ಇರ್ತದಲ್ಲ, ಅಂಥವ್ರಿಗೆಲ್ಲ ಪಾರ್ಸಲ್ ತಗೊಂಡೋಗ್ತಾರೆ, ಕೊಟ್ಟು ಕಳಿಸ್ತೀವಿ ಸರ್.
ಹ್ಮ್. ಹ್ಮ್. ಬರಕ್ಕಾಗಲ್ಲ ಇಲ್ಲಿಗೆ. ಹ್ಮ್.
ಆ ಥರ.
ಹಾ, ಓಕೆ ಸರ್. ಇಲ್ಲಿ ಅಂತಂದ್ರೆ ನನ್ಗೆ ಈಗ ಒಂದು ಕ್ಯೂರಿಯಾಸಿಟಿ ಬಂದಿದ್ದೆ ಅದು ಏನು ಅಂತಂದ್ರೆ, ಆ, ತುಂಬಾ ಬಾರ್ಗಳು ನೋಡಿದೀನಿ ನಾನು, ಬಿಸ್ನೆಸ್ ಮಾಡ್ಕೊಳ್ತಾರೆ, ಆದ್ರೆ ಜನಗಳಿಗೆ ಉಪಯೋಗನೇ ಪಡಲ್ಲ. ಆದ್ರೆ ನಿಮ್ಮ ಆ, ಈಗ ನೀವು ಇಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರ ಸರ್, ಹಾ, ಅಂದ್ರೆ ನಿಮ್ಮ ಓನರ್ ಬಗ್ಗೆ ಏನ್ ಹೇಳ್ತೀರಿ ಸರ್?
ಹೌದು ಸರ್.
ಒಂದು ಒಳ್ಳೆ ಕೆಲಸ ನಡೀತಾ ಇದೆಯಲ್ಲ.
ನಮ್ಮ ಓನರ್ ಒಳ್ಳೆಯವರು ಸರ್, ವೆಂಕಟೇಶ್ವರ ಅಂತ ಒಳ್ಳೆಯವರು.
ಹ್ಮ್.
ಅವ್ರ ಮಗ ಭರತ್ ಸರ್ ಅಂತ ಅವನ ಮಗ ಇರೋದು. ಅವರು ಈ ಸುಮಾರು ಬಡ ಬಡ ಬಡವ್ರಿಗೆಲ್ಲ ಸಹಾಯ ಮಾಡೋದು ಭರತ್ ಅಂತ ಅವರು ನಮ್ಮ ಎಮ್ ಡಿ ಅವರು.
ಹ್ಮ್.
ಅವರು ಸುಮಾರು ಒಂದು ಏಳೆಂಟು ಬಾರ್ ಇದೆ, ಅವರೊಂದು ತ್ರೀ ಸ್ಟಾರ್ ಹೋಟ್ಲ್ ಇದೆ. ಬಟ್ ಅವರು ಒಳ್ಳೆ ಇದು ಸ್ಟಾಫ್ ವರ್ಕರು ಆ ಥರ ನೋಡ್ಕೊತಾರೆ. ಒಂದು ನೂರು ನೂರಿಪ್ಪತ್ತು ಜನ ನೂರೈವತ್ತು ಜನ ಕಂಟ ಇದ್ದಾರೆ ವರ್ಕರೆಲ್ಲ. ಅವ್ರಿಗೆಲ್ಲ ಚೆನ್ನಾಗಿ ನೋಡ್ಕೊತಾರೆ, ಏನು ತೊಂದರೆನೇ ಇಲ್ಲ.
ಹ್ಮ್.
ಬಟ್
ಮನಸ್ಸು ಬಹಳ ಒಳ್ಳೇದು ಅಂತ ಅನಿಸ್ತೈತೆ.
ಒಳ್ಳೆ ಮನ್ಸು ಅವರು.
ಯಾಕೆಂದ್ರೆ ನಮ್ಗೆ ಆ, ಈ ರೀತಿ ಈ ನೋ- ಈ ರೀತಿ ಒಳ್ಳೆ ಕೆಲಸ ಮಾಡ್ತಾವ್ರೆ ಅಂದ್ರೆ, ಓ ಅವ್ರು ಒಳ್ಳೆ ಮನುಷ್ಯರು ಬಿಡಪ್ಪ, ಒಳ್ಳೆ ಮನಸ್ಸು ಇರ್ತಕ್ಕಂಥ ವ್ಯಕ್ತಿ ಅಂತ ನಮ್ಗೆ ಅನ್ಸುತ್ತೆ.
ಹೌದು, ಖಂಡಿತ ಖಂಡಿತ ಸರ್.
ಆ,
ಅವರು ಒಳ್ಳೆ ಮನ್ಸು ಇರೋದಕ್ಕೆ ನಾವು ಇಷ್ಟು ಜನ ಅವ್ರ ಹತ್ರ ನಾವು ಕೆಲಸ ಮಾಡ್ತಾ ಇದ್ವಿ. ಬಟ್ ಅವ್ರ ಕಾರಣದಿಂದ ನಾವು ನಾಲ್ಕು ಅಂತ ಸುಮಾರು ಒಂದು ಇನ್ನೂರ ಹತ್ತು ಜನ ಫ್ಯಾಮ್ಲಿ ಎಲ್ಲ ಬದುಕ್ತಾ ಇದ್ವಿ ಅವ್ರ ಕಡೆಯಿಂದ.
ಅವ್ರು ಆ ಥರ ನೋಡ್ಕೊಂಡೋಗಿ ನಾವೆಲ್ಲ ಚೆನ್ನಾಗಿದ್ದೀವಿ ಸರ್.
ಹ್ಮ್. ಸರ್, ನೀವು ಯಾವ ಊರ್ ಕಡೆಯವರು? ಯಾಕೆಂದ್ರೆ ನಾವು ಕನ್ನಡ ಮಾತಾಡ್ತಾ ಇದ್ದೀರಿ, ಯಾವ ಊರ್ ಕಡೆಯವರು ನೀವು?
ಸರ್, ನಾವು ಆಂಧ್ರದವ್ರು ಸರ್.
ಹ್ಮ್.
ನಮ್ಮ ಮೈಸೂರಲ್ಲಿ ಇಪ್ಪತ್ತೈದು ವರ್ಷ ಆಯಿತು ಮಾಶ್ ವರ್ಕ್ ಮಾಡ್ತಾಯಿದ್ವಿ.
ಓ, ಇಪ್ಪತ್ತೈದು ವರ್ಷದಿಂದ ಕೆಲಸ ಮಾಡಿದ್ರಿ.
ಬಟ್ ಬಟ್ ನಾವಿಲ್ಲೇ ಕನ್ನಡ ಕನ್ನಡ ಸ್ಟೇಟಲ್ಲೇ ನಾವು ಇದ್ದು ವರ್ಕ್ ಮಾಡಿ, ಇಲ್ಲೇ ಊಟ ಮಾಡಿ, ಇಲ್ಲೇ ನೀರು ಕುಡಿತಾ ಇರ್ತೀವಿ ಸರ್.
ಹಾ.
ಬಟ್ ನಾವು ಎಲ್ಲ ಇಲ್ಲೇ ಇರೋದು ಜಾಸ್ತಿ ದಿನ ಇತ್ತು.
ಹ್ಮ್.
ಹಂಗಾಗಿ ಸ್ವಲ್ಪ ಕನ್ನಡ ಬರ್ತದೆ ಸರ್.
ಏ ತುಂಬಾ ಖುಷಿ ಆಯ್ತು ಸರ್. ಯಾಕೆಂದ್ರೆ ನಮ್ ಕ ನಿಮ್ಗೆ ಹೇಳಿದ್ರಲ್ಲ ಈಗ ಮಾತುಗಳದು, ತುಂಬಾ ಖುಷಿ ಆಯ್ತು ನಿಜವಾಗ್ಲೂ. ಇಲ್ಲಿ ಈ ಒ- ಈ ಒಂದು ಈ ಒಂದು ಚಾಲುಕ್ಯ ಬಾರ್ ಅಂಡ್ ರೆಸ್ಟೋರೆಂಟ್ ಅಲ್ಲಿ ಬಹಳ ಒಳ್ಳೆ ಅಂದ್ರೆ ಒಳ್ಳೆ ಕೆಲಸ ನಡೀತಾ ಇದೆ ಸರ್. ಹಾಗೆ ಇಲ್ಲಿ ರೆಸ್ಟೋರೆಂಟು ಅಂತ ನೀವು ಹೇಳಿದ ತಕ್ಷಣ ಆ, ಇಲ್ಲಿ ಏನೇನ್ ಸಿಗುತ್ತೆ ಸರ್ ಫುಡ್ ಎಲ್ಲ?
ಸರ್, ರೆಸ್ಟೋರೆಂಟಲ್ಲೇ ನಮ್ಮದು ಚೈನೀಸು, ಇಂಡಿಯನ್ನು, ತಂದೂರಿ, ಕಾಂಟಿನೆಂಟ್ಲು ಇವೆಲ್ಲ ಸಿಗ್ತವೆ ಸರ್. ಆಂಧ್ರ ಸ್ಟೈಲು ಫುಡ್ಡೂ ಸಿಗ್ತವೆ ಸರ್. ಏನು ಬೇಕಂತ ಅದು ಮಾಡಿಕೊಡ್ತೀವಿ. ಅವ್ರ ಕಸ್ಟಮರ್ಗೂ ಯಾವ ಥರ ಸ್ಯಾಟಿಫಿಕ್ಸ್ ಮಾಡಬೇಕು ಆ ಥರ ಫುಡ್ಡೆಲ್ಲ ಸ್ಯಾಟಿಫಿಕ್ಸ್ ಮಾಡಿಕೊಡ್ತೀವಿ. ಇಂಥವೇ ಬೇಕಂತ ಆ ಥರ ಮಾಡಿಕೊಡೋದು. ಬಟ್ ಚೆನ್ನಾಗಿದೆ ಸರ್ ಫುಡ್ ಗಿಡ್ ಏನು ತೊಂದರೆನಿಲ್ಲ. ಎ ಸಿ ಇದೆ, ಎ ಸಿ ರೆಸ್ಟೋರೆಂಟು ಇದೆ, ದೊಡ್ಡದಾಗಿ ಹಾಲ್ ಇದೆ, ಆರಾಮಾಗಿ ಏನು ತೊಂದರೆನಿಲ್ಲ ಸರ್.
ಹ್ಮ್.
ಒಂದು ಸರಿ ವಿಸಿಟ್ ಮಾಡಿ ಸರ್ ಬಂದು. ಆಮೇಲೆ
ಆಫರ್ ಇದೆ ಅಂತ ಕೇಳ್ಪಟ್ಟೆ.
ಅದೇ ಆಫರ್ ಇದೆ.
ಹ್ಮ್.
ಆಫರೆಲ್ಲ
ಆ, ಇದು free draught beer.
Dot beer free ಇದೆ ಸರ್. ಒಂದು ತಗೊಂಡ್ರೆ ಒಂದು ಫ್ರೀ ಇದೆ.
ಹಾಂ.
ಹಾಗಾಗಿ ಕಸ್ಟಮರು ಬರ್ತಾರೆ ಸರ್ ಸ್ವಲ್ಪ.
Thank you sir, thank you, ಒಳ್ಳೇದಾಗ್ಲಿ.
Okay sir, welcome.